ಮಾಡ್ತಾರೆ ನಿಮ್ಮ ಹೋಮ್ಗಾರ್ಡ್ಗಳು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದಾರೆ, ಇಲ್ಲಿ ಸರಿಯಾಗಿ ನೀವು ಡ್ಯೂಟಿ ಹಾಕೊಂಡು ಬಂದಿಲ್ಲ.
ಇಲ್ಲಿ ಎರಡೆರಡು ತಿಂಗಳು ಹೇಳ್ಯಾರು, ನಂತರ 2 ತಿಂಗಳು ನಡೀತೈತಿ ರೀ.
ಹಾಂ,
ಈಗ ಒಂದುವರೆ ತಿಂಗಳು ಈ ತಿಂಗಳು ನಡೀತೈತಿ ರೀ. ಅವರು ಯೂನಿಟ್ ಆಫೀಸರ್ ಅದ ಅಂತ. ಹ್ಞೂ,
ಈಗ ನಿಮ್ಗೆ ಆರ್ಡರ್ ಯಾರು ಕೊಟ್ರು ಸರ್ ಇಲ್ಲಿ ಕೆಲಸ ಮಾಡ್ಬೇಕಂತ?
ಈಗ ನನಗೆ ನಿನ್ನೆ ಹೇಳಿದ್ರು ಅವು ಇವರು ಕೆಂಪೋಡೆ ಹೇಳ್ತಾ.
ಅದಲ್ಲ ಸರ್, ಮೇಲಿಂದ ಏನಾದ್ರು ನೀವು ಬೆಳಗಾವಿಯಿಂದ ಆರ್ಡರ್ ಕೊಟ್ಟಿದ್ದಾರೆ ಅಂತ ನೋಡಕ್ಕೆ ಯಾರು ಕೊಟ್ಟಿದ್ದಾರೆ ನೀವು?
ಈ ನಡುಗೆ ಯಾರು ಕೊಟ್ಟಿಲ್ಲ ಇನ್ನು.
ನೀವು ಎಲ್ಲಿಂದ ತೊಗೊಂಬಂದ್ರಿ ಆರ್ಡರ್ ಪಾರ್ಡರ್ ಯಾರು ಕೊಟ್ಟರು?
ಅದು ಮರಬ್ದವ್ರು ಹುಡುಗರು ಅದು.
ಮರಬ್ ಹುಡುಗರು ಮರಬು ಆಫೀಸ್ ಇಲ್ಲಿ ಅದಲ್ರಿ, ನಿಮ್ಮ ಆಫೀಸಲ್ಲಿ ಇರೋದು ಮತ್ತು ಮರಬರು ತಂದು ಕೊಟ್ಟರು.
ಹಾಂ ಹಾಂ, ಇಲ್ಲೇ. ಹಾಂ ಹಾಂ, ಹೋಮ್ಗಾರ್ಡ್ ಆಫೀಸಿಂದ. ಹಾಂ, ಬೆಳಗಾವಿ ರೀ.
ನೀವೇನು ಹೋಗಿಲ್ಲ ಆಫೀಸ್ಗೆ?
ಹಾಂ, ಆಫೀಸ್ ನಾ ಹೋಗಿಲ್ಲ, ಅವ್ರು ಹೇಳಿದ್ರು ನಾ ಹೇಳಿ.
ನೀವು ಏನು ಹೋಗಿಲ್ಲ, ನಮ್ಗೆ ಇಲ್ಲೇ ಬೇಕಂತ.
ಅಲ್ಲಿ ಹಾಂ, ಇಲ್ಲೇ ಬೇಕಂತ ನಾ ಹೇಳಿಲ್ಲ.
ID card ಎಲ್ಲ ಇದ್ದಾರೆ ಫಾರಮ್ ರೀ.
ಐತ್ರಿಲ್ಲ, ಐತಿ ಸಿನಿಮಾ ಅದಾವ್ರಿ. ಹೌದು,
ಆಯ್ತು, ಇಲ್ಲ ಇಲ್ಲೇ ಆರ್ಡರ್ ಕೊಟ್ಟಿದ್ರೆ ಏನು ದಾಖಲಾತಿ ಐತೆ ನಿಮ್ಮ ಕಡೆ?
ಇಲ್ಲಿ ಎರಡು ಕಡೆ ಇಲ್ಲಿ ಇದು ಫೋನ್ ಇದು ಬಿಟ್ಟಾರಲ್ಲ.
ಡ್ಯೂಟಿ ಮಾಡ್ಬೇಕಂತ ಅದು ಬೇಡ್ರಿ, ಲೆಟ್ರ್
ಹಾಂ, ಇಲ್ಲಿ ಲೆಟ್ರ್ ಇನ್ನೂ ಕೊಟ್ಟಿಲ್ಲ ಇಲ್ಲಿ.
ಲೆಟ್ರ್ ಇಲ್ದ ನೀವು ಏನು ಬಂದ್ರಿ? ಲೆಟರ್ ಬೇಕನ್ಬೇಕಾಯ್ತಲ್ಲ.
ಅದು ಇದ್ರ ಮ್ಯಾಗ ನಡೀತೈತೆ ಅದನ್ನ ನಾವು ಗೊತ್ತ.
ಹೆಂಗೆ ಹೇಳ್ತಾರೆ ಸರ್?
ಹಾಂ,
ಸರ್ಕಾರ ಇದೊಂದು ಕಾಂಟ್ರಾಕ್ಟ್ ಬೇಸ್ ಆಗಲಿ ಏನೋ ಲೆಟರ್ ಬೇಕಲ್ಲ ಸರ್.
ಅದು ವಾಟ್ಸಪ್ ಕೊಡ್ತಾರೆ ಹೋಗ್ರಿ ಅಂದರು.
ವಾಟ್ಸಪ್ ಅಲ್ರಿ ಸರ್, ವಾಟ್ಸಪ್ ಯಾರು ಬೇಕಾದ್ರೂ ಗೌರ್ಮೆಂಟ್ ಸೇಲ್ ಅದು ಬೇಕಾಗುತ್ತಲ್ಲ.
ಆಯ್ತು ಆಯ್ತು, ಕೇಳ್ತೇನೆ ರೀ, ಕೇಳ್ತೇನೆ ನಮ್ಗೆ ಮೇಲಿಂದ.
ಅದಲ್ರಿ, ಅಲ್ಲಿಂದ ನೀವು ಹೆಂಗೆ ಇಲ್ಲಿ ಕೆಲ್ಸಕ್ಕೆ ಬಂದ್ರಂತ?
ಅವ್ರ ಮೇಲಿಂದ ಹೇಳಿದ್ರು ಅವ್ರು ಹೋಗ್ರಿ.
ಅಲ್ಲ, ಇವಾಗ ನಿಮ್ಗೆ ಆರ್ಡರ್ ಕೊಟ್ಟಿರ್ತಾರೆ, ಆರ್ಡರ್ ಕಾಪಿ ಕೊಟ್ಟಿದಾಗ ನೀವು ಇಲ್ಲಿ ಬರ್ಬೇಕಾಗ್ತೈತ್ರಿ.
ಹಾಂ, ಹೌದು ರೀ.
ಆರ್ಡರ್ ಕಾಪಿ ನಿಮ್ಗೆ ಯಾರಾದ್ರೂ ಕೊಟ್ರಾ? ಆರ್ಡರ್ ಕಾಪಿ ಕೊಟ್ಟ ನಿಮ್ಗೆ ಇಲ್ಲಿ
ಆರ್ಡರ್ ಕಾಪಿ ಇನ್ನೂ ಕೊಟ್ಟಿಲ್ಲ. ಇಲ್ಲ, ಮಿಸ ಪೋಸ್ಟ್ ಏನಿಲ್ಲ.
ಪೋಸ್ಟ್ ಏನು ಮೈತೇನ್ರಿ?
ಫೋನ್ಪೇ ಇದು ಮಾಡಿದ, ವಾಟ್ಸಪ್ ಮಾಡಿದಾರೆ, ಬಂದಿದ್ದು ನಾ.
ವಾಟ್ಸಪ್ ಮಾಡಿದಾರೆ.
ಹಾಂ, ಅದು ಮರಬದ ಹುಡುಗ ದೋಸ್ತ ನಮ್ಮ ಅವನು ಹೋಗ್ಬಾರ್ದ ಅದಾನ.
ಯಾರು ಮಾಡಿದಾರೆ ವಾಟ್ಸಪ್ ತಮಗೆ? ಮೊರಬ್ದಾಗ ಹುಡುಗ ಏನಾಗ್ಬೇಕು? ಅಲ್ಲ, ಅವೇನು ಆಫೀಸಿಯಲ್ಲ ಅದ?
ಏ ಆಫೀಸಲ್ಲಿ ಇಲ್ಲಿ ನಾ ನಮ್ಮ ಜೋಡಿನ ಇರ್ತಾನೋ.
ಓಕೆ, ನಿಮ್ಮ ಹೆಸರು?
ಗಾಯಕ್ವಾಡ.
ಗಾಯಕ್ವಾಡ್. ಎಷ್ಟು ದಿನ ಆಯ್ತು ಡ್ಯೂಟಿ ಮಾಡ್ತಾ ಇದ್ದಾರೆ?
ಇಲ್ಲಿ 4 ಮಂದಿ ಮಾಡ್ತಾರೆ, 4 ಮಂದಿ.
4 ಜನ ಮಾಡ್ತಾ ಇದ್ದಾರೆ.
2 ದಿನ ಆಯ್ತು.
ನೀವು ಎಷ್ಟು ತಿಂಗಳಾಯ್ತು?
ಹಾಂ, ನಾ ಈಗ ಒಂದು ತಿಂಗಳಾಯ್ತು, ಈ ಎರಡನೇ ತಿಂಗಳು ಏನದು.
ಹೌದಾ?
ಹಾಂ, ಎರಡು.
ಸ್ಯಾಲ್ರಿ ಎಷ್ಟಿದೆ ತಮಗೆ?
ಸ್ಯಾಲರಿ 600 ಇನ್ ಕೊಡ್ತಾರೆ RTO office.
Daily.
ಘಟಕಾಧಿಕಾರಿ ಇನ್ಚಾರ್ಜ್ ಇವ್ರ ನಮ್ಗೆ ಗುರ್ತಿಲ್ದ ಇದು ಮಾಡ್ಕತಾರ, ಡ್ಯೂಟಿ ಹಾಕೊಂಡ್ ತರ್ಕತಾರ ರೀ.
ಏನ್ರಿ ಹೆಂಗ್ ಬರ್ತಾರ ಡ್ಯೂಟಿ ಕೊಟ್ರೆ ಹೆಂಗ್ ಡ್ಯೂಟಿ ಹಾಕೊಂಡ್ ಬರ್ತಾರೆ?
ಹಾಂ, ಯಾರು ಹೆಂಗನ ಅದಕ್ಕೆ ಗುರ್ತು ಆತವತ್ರಿ. ಅವ್ರ ಏನಂತಾರ ಕೆಂಪೋಡಿ, ಹಾಂ, ಮತ್ತು ರವಿ ಕೋಳಿ ಇಷ್ಟ ಅಂತಾರ.
ಹಾಂ,
ಯಾಕೆ ಅವ್ರು ಯಾಕೆ ಹಿಂಗೆ ಮಾಡ್ಕತಾರ? ನಮ್ಗೆ ಗುರ್ತಿಲ್ದ ಏನು ಕೆಲಸ ಮಾಡ್ಕತಾರ ಇದ? ಹಾಂ
ಈಗ ಅವರು ಡ್ಯೂಟಿ ಮ್ಯಾಗ ಅವ್ರಿಗೆ ಡಾಕ್ಯುಮೆಂಟ್ ಎಲ್ಲ ಇಲ್ಲ ಸರ್?
ಹಾಂ ಹಾಂ, ಡಾಕ್ಯುಮೆಂಟ್ ಅದು ತರ್ಸ್ರಿ.
ಹಾಂ, ಅವ್ರ ID card ಎಲ್ಲ ಕೊಟ್ಟಿಲ್ರಿ?
ಹಾಂ, ಎಲ್ಲ ಕೊಟ್ಟಿದ್ದೆ ಅವ್ರದ್ದು ಎಲ್ಲ ಕೊಟ್ಟಿದ್ರಿ, ಕೊಟ್ಟಿದ್ದೆ.
ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮ ತಕರಾರು ಏನಿದೆ?
ಏನು ತಕರ ಅಂದ್ರೆ ಇಲ್ಲಿ ಡ್ಯೂಟಿ 2 ತಿಂಗಳು ಮಾಡ್ಬೇಕು, ಎಲ್ಲರೂ ಕೂಡಿ 2 ತಿಂಗಳು ಮಾಡ್ಬೇಕು ಇಲ್ಲಿ.
ಎಷ್ಟು ಜನ ಹೋಮ್ ಗಾರ್ಡ್ಗಳು ತಾಲೂಕು?
ಹಾಂ, ತಾಲೂಕ್ದಾಗ 40 ಜನ ಇದ್ದಾರೆ.
2 ಜನ ಇದ್ದಾರೆ, 40 ಜನ.
ಹಾಂ ಹಾಂ, 2 ತಿಂಗಳು ಸಿಗ್ಬೇಕು ಇಲ್ಲಿ ಡ್ಯೂಟಿ ಸಿಗ್ಬೇಕ್ರಿ.
40 ಜನಕ್ಕೂ 2-2 ಜನ, 2-2. ಹಾಂ
ಅವ್ರು ಸಿಗ್ಲಿಲ್ಲ, ಅವ್ರು ತಕರಾರು ಮಾಡ್ಕದ್ರ, ನಮ್ಗೆ ತಕರಾರು ಮಾಡ್ಕದ್ರ ಅವ್ರು.
ಹಾಂ,
ನಮ್ಗೆ ಗೊತ್ತಿಲ್ಲದ್ರ ಇವ್ರ ಡ್ಯೂಟಿ ಹಾಕೊಂಡ್ ಬರ್ತಂದ್ರೆ ಏನು ನಮ್ಗೆ ಏನು ತಿಳಿವತ್ತಾಗಿದೆ?
ಈಗ ಏನು ಮಾಡೋರು ಅವ್ರು?
ಹಾಂ, ಅವ್ರು ಏನು ತಿನ್ಕತ್ತಾರು, ಏನು ಮಾಡ್ಕೋತರು ನಮ್ಗೇನು ಗೊತ್ತು ರೀ.
ಇಲ್ಲಿ IT office ಹೇಳಿದ್ನಲ್ರಿ.
ಹಾಂ, ಅವ್ರು ಏನು ನೋಡ್ರಿ, ಅದು ವಾಟ್ಸಪ್ದಾಗ ರೀ ಕಳ್ಸಿದಾರು, ಇದು ಆರ್ಡ್ರ್ ಬಂದೈತಿ ಇಷ್ಟ ಅಂತಾರ ಅವ್ರು.
ಹಾಂ, ಇಲ್ಲಿ IT ಅವ್ರು ಏನು ಹೋಮ್ ಗಾರ್ಡ್ಗಳು ಇವ್ರದ್ದು
ಯಾರ್ರಿ?
ಅಂದ್ರೆ ಡ್ಯೂಟಿ ಇಲ್ಲಿ ಹಾಕೋಬೇಕಂತ ಏನ್ರ ಐತೇನ್ರಿ?
ಹಾಂ, ಐತ್ರಲ್ಲ.
ಐತೇನ್ರಿ?
ಐತ್ರಲ್ಲ.
ಸರಿಯಾಗಿ ಡಾಕ್ಯುಮೆಂಟ್ ಇದ್ರೆ ಹಾಕೋಬೇಕು.
ಹಾಂ, ಡಾಕ್ಯುಮೆಂಟ್ ಇದ್ದಾರೆ ಹಾಕೋತಾರ ಹಾಕೋತಾರ.
ಡಾಕ್ಯುಮೆಂಟ್ ಇಲ್ಲ.